ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕರ್ನಾಟಕದ ರಾಜಕೀಯ ಈಗ ಹಂದಿಗಳು ಅನ್ನೋ ಪದವನ್ನ ಬಳಸೋ ತನಕ ಹೋಗಿದೆ. ಕುಮಾರಸ್ವಾಮಿ ಹಾಗೂ ಯಡಿಯೂರಪ್ಪ ಜಂಟಿಯಾಗಿ ಗಂಗೇನಹಳ್ಳಿಯಲ್ಲಿ ಒಂದು ಎಕರೆ ಹನ್ನೊಂದು ಗುಂಟೆ ಜಾಗವನ್ನ ಡಿನೋಟಿಫಿಕೇಶನ್ ಮಾಡಿಸಿದ್ರು. ಇದರ ಸಂಪೂರ್ಣ ದಾಖಲೆ ಪತ್ರಗಳನ್ನ eedina ಡಾಟ್ ಕಾಮ್ ಬ್ರೇಕ್ ಮಾಡಿದ ನಂತರದಲ್ಲಿ ಈ ಕೇಸ್ಗೆ ಹೊಸ ತಿರುವು ಸಿಕ್ಕಿತ್ತು. ಈಗಾಗಲೇ ಆರೋಪಿ ನಂಬರ್ ಒನ್ ಆಗಿರುವಂತಹ ಯಡಿಯೂರಪ್ಪ ಅವರನ್ನ ಲೋಕಾಯುಕ್ತ ಅಧಿಕಾರಿಗಳು ತನಿಖೆ ಮಾಡಿದ್ದಾರೆ. ಆರೋಪಿ ನಂಬರ್ ಎರಡಾಗಿರುವಂತಹ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಮೊನ್ನೆ ತಾನೇ ಲೋಕಾಯುಕ್ತದ ಎದುರು ತನಿಖೆಗೆ ಹಾಜರಾಗಿದ್ರು. ತನಿಖೆ ನಡೆದು ಹೊರಬಂದ ಕುಮಾರಣ್ಣ ಮಾಧ್ಯಮದ ಜೊತೆ ಮಾತನಾಡಿ, ನಾಳೆ ಹನ್ನೊಂದು ಗಂಟೆಗೆ ಪ್ರೆಸ್ ಮೀಟ್ಗೆ ಬನ್ನಿ, ದಾಖಲೆ ಸಮೇತ ಒಬ್ಬ ಅಧಿಕಾರಿಯ ಬಗ್ಗೆ ಹೇಳ್ತೀನಿ ಅಂತ ರೊಚ್ಚಿಗೆದ್ದಿದ್ರು. ಆದ್ರೆ ಒಬ್ಬ ಅಧಿಕಾರಿ ನಿಜವಾಗ್ಲೂ ನಿಷ್ಠಾವಂತ ಆಗಿದ್ರೆ ಎದುರಿಗೆ ಸಿಎಂ ಪಿಎಂ ಯಾರೇ ಇದ್ರೂ ಕೂಡ ಮುಲಾಜಿಲ್ದೆ ಕೆಲಸ ಮಾಡಬಹುದು ಅನ್ನೋದಕ್ಕೆ adgp chandrashekar ಅವರು ಒಳ್ಳೆ ಉದಾಹರಣೆ ಅಂತ ಅನ್ಸುತ್ತೆ. ನೀವು ಯಾರೇ ಆಗಿರಿ, ಮೋದಿ ಸಚಿವ ಸಂಪುಟದ ಮಂತ್ರಿಯೇ ಆಗಿದ್ರು ಕೂಡ ನನಗೆ ಕೇವಲ ಆರೋಪಿ ಅಂತ ಅಷ್ಟೇ ಹೇಳೋ ಮೂಲಕ ಎಡಿಜಿಪಿ ತನ್ನ ದಿಟ್ಟತನವನ್ನ, ತನ್ನ ನಿಷ್ಠಾವಂತ ಕರ್ತವ್ಯವನ್ನ ಎತ್ತಿ ಹಿಡಿದಿದ್ದಾರೆ. ರಾಜಕಾರಣಿಗಳು ಬಾಯಿಗೆ ಬಂದಂತೆ ಅಧಿಕಾರಿಗಳನ್ನ ಗುರಿಯಾಗಿಸಿ ಮಾತಾಡಿದ್ರೆ ಅವ್ರಿಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದನ್ನ adgp chandrashekar ತೋರಿಸ್ಕೊಟ್ಟಿದ್ದಾರೆ. HDK ಹೇಳಿದ್ದೇನು? ಹಿಂದಿನ ದಿನ ಹೇಳಿದ ರೀತಿಯಲ್ಲೇ ಹನ್ನೊಂದು ಗಂಟೆಗೆ ಪ್ರೆಸ್ ಮೀಟ್ ಮಾಡಿದ ಕುಮಾರಣ್ಣ ಮಾತಾಡಿದ್ದು ಎಡಿಜಿಪಿ ಅಧಿಕಾರಿ chandrashekar ಅವರ ಬಗ್ಗೆ. ADGP Chandrashekar Manyata tech park ಬಳಿ ಮೂವತ್ತೆಂಟು ಫ್ಲೋರ್ಗಳ ಮನೆ ಕಟ್ತಾ ಇದ್ದಾರೆ. ಈ ಹಿಂದೆ chandrashekar ಮೇಲೆ ಎಫ್ಐಆರ್ ಕೂಡ ಆಗಿದೆ, ಅವ್ರ ಮೇಲೂ ತನಿಖೆ ಮಾಡಬೇಕು. ಈ ಸಂಬಂಧ ಕೇಂದ್ರದ ಗೃಹ ಕಾರ್ಯದರ್ಶಿಗೂ ದೂರು ನೀಡೋದಾಗಿ ಎಚ್ಚರಿಕೆಯನ್ನ ನೀಡಿದ್ರು.
ನನಗೂ ಬೇರೆ ರಾಜಕಾರಣಿಗಳಿಗೂ ವ್ಯತ್ಯಾಸ ಇದೆ. ಈ ವ್ಯಕ್ತಿ ಬ್ಯಾಕ್ಗ್ರೌಂಡ್ ಏನು ಅಂತ ಹುಡುಕೊಂಡು ಹೊರಟೆ ನಾನು. ಯಾರು ಈ chandrashekar ಬ್ಯಾಕ್ಗ್ರೌಂಡು. ಈ ವ್ಯಕ್ತಿ ಕಾಪ್ ಇರ್ಬೇಕು, ಇವನು ಸೂಪರ್ ಕಾಪು ಅಂತೇಳಿ ನಾನು ಹುಡುಕೊಂಡು ಹೋದೆ ಈ ಬ್ಯಾಕ್ಗ್ರೌಂಡ್ನ. Illegally is continuing year year ಹಲವಾರು ರೀತಿ ಸುಳ್ಳು ದಾಖಲೆಗಳು ಕೊಟ್ಟು ಈ ವ್ಯಕ್ತಿ ಮಾಡಿರ್ತಕ್ಕಂಥದ್ದು. ಹೋಗಲಿ, ಇಲ್ಲಿ ಕೆಲಸ ಮಾಡ್ತಾವ್ರಲ್ಲ ಈ ವ್ಯಕ್ತಿ, ಇವರು ಸಾಧನೆ ಏನು ಮಾಡಿದ್ದಾರೆ? ಈ chandrashekar ಕಟ್ತಾ ಇರೋದು ಅವ್ರ ಹೆಂಡತಿ ಹೆಸರಿನಲ್ಲಿ ಇಲ್ಲೇ ಇದೆ ಎಂಥದ್ದು ಈ ಮಾನ್ಯತಾ ಟೆಕ್ಸ್ ಪಾರ್ಕ್ ಎದುರಿಗೆ. ಹಾಂ, ಮಾನ್ಯತಾ ಟೆಕ್ಸ್ಟೈಲ್ ಮೂವತ್ತೆಂಟು ಫ್ಲೋರು ರಾಜಕಾಲುವೆ ಮೇಲೆ ನಡೀತಾ ಇದೆ. ಯಾರು ಹೇಳೋರು ಕೇಳೋರು ಯಾರೂ ಇಲ್ಲ. ಹೇಳ್ತಾರೆ ಇಲ್ಲಿ ಇವರು ಇನ್ ಕಂಪ್ಲೇಂಟಲ್ಲಿ ಹೇಳ್ತಾರೆ ನೋಡಿ, ಇವರು ನಮ್ಮಗಳ ಮೇಲೆ ತನಿಖೆ ಮಾಡ್ತಾರಾ?
ಹಾಗಾದ್ರೆ adgp chandrashekar ಹೇಳಿದ್ದೇನು? ಇನ್ನು ಕುಮಾರಸ್ವಾಮಿ ಪ್ರೆಸ್ ಮೀಟ್ ನಲ್ಲಿ ತಮ್ಮ ಹೇಳಿಕೆಗಳನ್ನ ಬಿಡುಗಡೆ ಮಾಡ್ತಾ ಇದ್ದಂತೆ ಇತ್ತ ಆಫೀಸರ್ chandrashekar ಎಸ್ಐಟಿ ಅಧಿಕಾರಿಗಳನ್ನ ಉಲ್ಲೇಖಿಸಿ ಒಂದು ಪತ್ರವನ್ನ ಬರೀತಾರೆ. ತುಂಬಾ ತೀಕ್ಷ್ಣವಾಗಿ ಬರೆದಂತ ಈ ಪತ್ರ ಎಲ್ಲಾ ಕಡೆ ವೈರಲ್ ಕೂಡ ಆಗತ್ತೆ. ಎಸ್ಐಟಿ ತನಿಖೆ ನಡೆಸ್ತಿರುವಂತಹ ಅಪರಾಧ ಸಂಖ್ಯೆ ಹದಿನಾರು ಬಾರ್ ಹದಿನಾಲ್ಕರ ಆರೋಪಿ ಎಚ್ ಡಿ ಕುಮಾರಸ್ವಾಮಿ ಅವರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ಸುಳ್ಳು, ಮಾನಹಾನಿಕರ, ದುರುದ್ದೇಶಪೂರಿತ ಆರೋಪಗಳು, ಬೆದರಿಕೆ ಹಾಕಿದ್ದಾರೆ. ರಾಜ್ಯಪಾಲರ ಬಳಿ ಈ ಆರೋಪಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿದ ವಿಷಯ ನಿಮ್ಗೆ ಗೊತ್ತಿದೆ. ಜಾಮೀನಿನ ಮೇಲಿರುವ ಆರೋಪಿ ನಮ್ಮ ಕರ್ತವ್ಯ ನಿಭಾಯಿಸದೇ ಇರುವಂತೆ ಮಾಡುವಂತೆ ಈ ರೀತಿ ಆರೋಪ ಮಾಡಿದ್ದಾರೆ. ನನ್ನ ಮೇಲೆ ದಾಳಿ ಮಾಡುವ ಮೂಲಕ ಎಸ್ಐಟಿ ಅಧಿಕಾರಿಗಳಲ್ಲಿ ಭಯ ಸೃಷ್ಟಿಸೋದು ಮತ್ತು ಮನೋಬಲ ಕುಸಿಯುವಂತೆ ಮಾಡೋದು ಅವರ ಉದ್ದೇಶದಂತೆ ಕಾಣ್ತಾ ಇದೆ. ಅಷ್ಟೇ ಅಲ್ಲ, ಒಬ್ಬ ಆರೋಪಿ ಎಷ್ಟೇ ಉನ್ನತ ದೊಡ್ಡ ವ್ಯಕ್ತಿ, ಎಷ್ಟೇ ಶೌರ್ಯವಂತನಾಗಿದ್ರೂ ಅವನು ಆರೋಪಿಯೇ. ಈ ರೀತಿಯಾದ ಆರೋಪಗಳು ಮತ್ತು ಬೆದರಿಕೆಗಳಿಂದ ನಾವು ಮನೋಬಲ ಕುಸಿಯದಂತೆ ನೋಡ್ಕೊಳ್ಬೇಕಾಗಿದೆ. ನಾನು ಎಸ್ಐಟಿ ಮುಖ್ಯಸ್ಥನಾಗಿ ನಿಮಗೆ ಹೇಳ್ತಾ ಇದ್ದೇನೆ, ನಾನು ಭಯ ಅಥವಾ ರಾಗ ದ್ವೇಷಗಳಿಲ್ಲದೆ ಈ ಪ್ರಕರಣದ ಆರೋಪಿಗಳಿಗೆ ಶಿಕ್ಷೆ ಕೊಡಿಸೋದಕ್ಕೆ ಶಕ್ತಿ ಮೀರಿ ಪ್ರಯತ್ನಿಸ್ತೇನೆ. ಹೊರಗಡೆಯಿಂದ ಬರಬಹುದಾದ ಒತ್ತಡಗಳಿಂದ, ಎಲ್ಲ ಬಾಹ್ಯ ಪ್ರಭಾವಗಳಿಂದ ನಾನು ನಿಮ್ಮನ್ನ ರಕ್ಷಿಸ್ತೇನೆ ಅಂತ ನಿಮಗೆ ಭರವಸೆ ನೀಡ್ತೇನೆ. ಜನಪ್ರಿಯ ಜಾರ್ಜ್ ಬರ್ನಾರ್ಡ್ ಶಾ ಅವರ ಪ್ರಸಿದ್ಧ ಹೇಳಿಕೆ ಇದೆ, ಅದೇನಂದ್ರೆ ಹಂದಿಗಳ ಜೊತೆ ಎಂದಿಗೂ ಕುಸ್ತಿ ಆಡ್ಬೇಡಿ, ಹಂದಿ ಮತ್ತು ನೀವು ಇಬ್ಬರು ಕೊಳಕಾಗ್ತೀರಿ, ಆದ್ರೆ ಹಂದಿಯು ಅದನ್ನ ಇಷ್ಟಪಡತ್ತೆ. ಆದ್ರೆ ನಮ್ಮ ಕರ್ತವ್ಯವನ್ನ ನಿರ್ವಹಿಸುವ ವೇಳೆ ಅಪರಾಧಿಗಳು ಮತ್ತು ಆರೋಪಿಗಳನ್ನ ಎದುರಿಸೋದನ್ನ ನಾವು ತಪ್ಪಿಸೋಕೆ ಸಾಧ್ಯವಿಲ್ಲ. ಯಾವ ಕ್ರಿಮಿನಲ್ ಯಾವ ಆರೋಪಿಗಳ ಜೊತೆ ವಿರೋಧ ಕಟ್ಕೊಳ್ತೇವೆಯೋ ಅವರು ನಮ್ಮ ಮೇಲೆ ಕೊಳಕನ್ನ ಎಸಿತಾರೆ. ಇದು ನಮ್ಮ ಕರ್ತವ್ಯ. ಭರವಸೆಯನ್ನ ಎಂದಿಗೂ ಕಳ್ಕೊಳ್ಬೇಡಿ, ಯಾಕಂದ್ರೆ ಸತ್ಯ ಯಾವಾಗ್ಲೂ ಜಯಗಳಿಸತ್ತೆ. ಸತ್ಯ ಮತ್ತು ದೇವರು ಮತ್ತು ನಮ್ಮ ಕಾನೂನಿನಲ್ಲಿ ನಂಬಿಕೆ ಇರಲಿ ಅಂತ ಹೇಳಿ ಸಿಬ್ಬಂದಿಗಳಿಗೆ ಧೈರ್ಯ ತುಂಬಿದ್ದಾರೆ. ಅಂದ್ರೆ ಇಲ್ಲಿ chandrashekar ಅವರು ಕುಮಾರಸ್ವಾಮಿ ನಮ್ಮ ದಾರಿಯನ್ನ ತಪ್ಪಿಸೋ ಕೆಲಸ ಮಾಡ್ತಾರೆ, ನಮ್ಮ ಮೇಲೇನೆ ಕೆಸರನ್ನ ಎರಚೋ ಪ್ರಯತ್ನ ಮಾಡ್ತಾರೆ, ಆದ್ರೆ ನಾವು ಅವರ ಜೊತೆ ಕಾಳಗಕ್ಕೆ ಹೋಗ್ಬಾರ್ದು, ಹೋದ್ರೆ ನಮ್ಮ ಮೈ ಕೂಡ ಕೆಸರಾಗತ್ತೆ. ಆರೋಪಿಗಳಿಗೆ ಅಧಿಕಾರಿಗಳಿಗೆ ತುಂಬಾನೇ ವ್ಯತ್ಯಾಸ ಇದೆ. ಸೊ ನಮ್ಮ ಕೆಲಸವನ್ನ ನಾವು ನಿಯತ್ತಿಂದ ಮಾಡಬೇಕು ಅನ್ನೋದನ್ನ ತಮ್ಮ ಅಧಿಕಾರಿಗಳಿಗೆ chandrashekar ಪತ್ರದ ಮೂಲಕ ಹೇಳಿದ್ದಾರೆ. ಈ ಹಿಂದೆಯೂ ಮರ್ಯಾದೆ ಕೊಡದೆ ಮಾತನಾಡಿದ್ದ HDK. ಸೊ ನಾವಿಲ್ಲಿ ಗಮನಿಸಬೇಕಾದಂತ ಅಂಶ ಅಂತಂದ್ರೆ ಕುಮಾರಸ್ವಾಮಿಯವರ ಏಕವಚನದ ಹೇಳಿಕೆಗಳು. ಒಬ್ಬ ಪೊಲೀಸ್ ಅಧಿಕಾರಿಯನ್ನ ಏಕವಚನದಲ್ಲಿ ಮಾತಾಡಿಸೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆಗಳು ಕೂಡ ಬರುತ್ತೆ. ಇಡೀ ರಾಜಕಾರಣದಲ್ಲಿ ಕುಮಾರಸ್ವಾಮಿಯಷ್ಟು ಅವಾಚ್ಯ ಪದ ಬಳಕೆ ಮಾಡುವಂತ ರಾಜಕಾರಣಿ ಮತ್ತೊಬ್ರಿಲ್ಲ, ಯತ್ನಾಳ್ ಅವರು ಕೂಡ ಇದ್ದಾರೆ. ಯಾಕಂದ್ರೆ ಈ ಹಿಂದೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯ ಹೈಕೋರ್ಟ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರ ಅವರು ನಾಗಮಂಗಲದ ಶ್ರೀ ಆದಿಚುಂಚನಗಿರಿ ಕ್ಷೇತ್ರದಲ್ಲಿ ಮಾಧ್ಯಮಗಳು ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಾ, ಸಿಎಂ ನೈತಿಕ ಹೊಣೆ ಹೊರಲಿಲ್ಲ ಅಂತಂದ್ರೆ ಹೊತ್ಕೊಳ್ಳಿ ಅಂತ ನಾನ್ ಹೇಳೋಕ್ಕಾಗತ್ತಾ? ನನ್ನನ್ನ ಇಕ್ಕಟ್ಟಿಗೆ ಸಿಕ್ಸೋಕೆ ಹೋಗಿದ್ದಾರೆ, ಕಾನೂನಿನ ವ್ಯಾಪ್ತಿಯಲ್ಲಿ ಹೋರಾಟ ಮಾಡ್ತೇನೆ, ನಾಲ್ಕೈದು ಮಂದಿ ಬೀಡಾಡಿ ಮಂತ್ರಿಗಳು ನನ್ನ ಮೇಲೆ ಆರೋಪ ಮಾಡಿದ್ದಾರೆ, ಅವರಿಗೆ ನಾನು ಉತ್ತರ ಕೊಡುವ ಅಗತ್ಯ ಇಲ್ಲ ಅಂತ ಹೇಳಿದ್ರು. ಅಂದ್ರೆ ಕುಮಾರಸ್ವಾಮಿಯವರು ಅವಾಚ್ಯ ಪದ ಬಳಕೆ ಮಾಡೋದು, ಗೌರವ ಇಲ್ಲದೆ ಮಾತಾಡೋದು, ಏಕವಚನದಲ್ಲೇ ಮಾತಾಡೋದೆಲ್ಲ ಕಾಮನ್ ಅನ್ನುವಂತೆ ಆಗಿದೆ.
ಹಾಗಾದ್ರೆ ಯಾರು ಈ ಚಂದ್ರಶೇಖರ್? ಸಾವಿರದ ಒಂಬೈನೂರ ತೊಂಬತ್ತೆಂಟರ ಬ್ಯಾಚ್ನ I P S ಅಧಿಕಾರಿಯಾಗಿದ್ದಂತಹ ಚಂದ್ರಶೇಖರ್ ಇವರು ಮೂಲತಃ ಆಂಧ್ರ ಪ್ರದೇಶದ ನೆಲ್ಲೂರಿನವರು. ಹಿಮಾಚಲ ಕೇಡರ್ I P S ಅಧಿಕಾರಿಯಾಗಿದ್ದ ಚಂದ್ರಶೇಖರ್ ಹಿಮಾಚಲ ಶಿಮ್ಲಾದಲ್ಲಿ ಎಸ್ ಪಿ ಆಗಿಯೂ ಸಹ ಕರ್ತವ್ಯವನ್ನ ನಿಭಾಯಿಸಿದ್ದಾರೆ. ಬಿಲಸ್ಪುರ್ ಮತ್ತು ಮಂಡಿಯಲ್ಲಿ ಎಸ್ ಪಿ ಆಗಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಅನಾರೋಗ್ಯದ ಸಮಸ್ಯೆ ಕಾರಣಕ್ಕೆ ಕರ್ನಾಟಕಕ್ಕೆ ವರ್ಗಾವಣೆಗೊಂಡರು. ಎಸ್ ಪಿ ಎಸ್ಐಡಿ ಅಧಿಕಾರಿಯಾಗಿದ್ದಂಥ ಇವರು ಅಲ್ಲಿಂದ ಪೂರ್ವ ವಿಭಾಗದ ಡಿಸಿಪಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಡಿಐಜಿಯಾಗಿ ಬಳಿಕ ಅಗ್ನಿಶಾಮಕ ದಳಕ್ಕೆ ನೇಮಕ ಕೂಡ ಆಗತ್ತೆ. ಎರಡ್ ಸಾವಿರದ ಹದಿನೈದರಲ್ಲಿ ಸಿಸಿಬಿ ಜಂಟಿ ಆಯುಕ್ತರಾಗಿದ್ರು. ನಂತರ ಎಸಿಬಿ ಐಜಿಪಿ ಆಗಿದ್ರು. ಇದಾದ ಬಳಿಕ ಸೆಂಟ್ರಲ್ ಝೋನ್ ಐಜಿಪಿ ಆಗಿದ್ರು. ಇಂಟರ್ನಲ್ ಸೆಕ್ಯೂರಿಟಿ ಐಜಿಪಿ ಆಗಿಯೂ ಸಹ ಕೆಲಸವನ್ನ ನಿರ್ವಹಿಸಿದ್ದಾರೆ. ಪ್ರಸ್ತುತ ಲೋಕಾಯುಕ್ತ ಎಡಿಜಿಪಿಯಾಗಿ ಕರ್ತವ್ಯ ನಿರ್ವಹಣೆ ಮಾಡ್ತಿದ್ದಾರೆ. ನಿಷ್ಠುರ ಮತ್ತು ದಕ್ಷ ಅಧಿಕಾರಿಯಾಗಿ ಹೆಸರುವಾಸಿಯಾದವರು. ತಮ್ಮ ಜನಸ್ನೇಹಿ ಕ್ರಮಗಳ ಮೂಲಕ ವ್ಯಾಪಕ ಜನಪ್ರಿಯತೆಯನ್ನು ಸಹ ಗಳಿಸಿದ್ದಾರೆ. ವಿನಾಯಕ್ ಬಾಳಿಗ ಹತ್ಯೆ ಮತ್ತು ಕಾರ್ತಿಕ್ ರಾಜ್ ಹತ್ಯೆಯಂತಹ ಹೈ ಪ್ರೊಫೈಲ್ ಕೇಸ್ಗಳನ್ನ ಬಗೆಹರಿಸುವ ಮೂಲಕ ಮತ್ತು ಬಲಪಂಥೀಯ ಅತಿರೇಕವನ್ನ ಪರಿಣಾಮಕಾರಿಯಾಗಿ ನಿಗ್ರಹಿಸುವ ಮೂಲಕ ಜನಮನ್ನಣೆಯನ್ನ ಗಳಿಸಿದವರು. ಕೇಂದ್ರ ಸಚಿವಾಲಯ ನೀಡುವಂತಹ ರಾಷ್ಟ್ರಪತಿಗಳ ಪದಕವನ್ನು ಸಹ ಪಡೆದಿದ್ದಾರೆ. ಇನ್ನು ಮಂಗಳೂರಿನ ಜನ ಈಗಲೂ ಕೂಡ ನಗರ ಹೊಂದಿದಂತ ದಕ್ಷ ಅಧಿಕಾರಿ ಚಂದ್ರಶೇಖರ್ ಅಂತ ಪರಿಗಣಿಸ್ತಾರೆ. ಹಾಗಾದ್ರೆ ಮೆಂಟಲಿ ಫ್ರಸ್ಟ್ರೇಟ್ ಆಗಿದ್ದಾರೆ HDK. Kumaraswamy ಅವರು ಮಾತನಾಡಿದ ಇನ್ನೊಂದು ಮಾತನ್ನ ನಾವಿಲ್ಲಿ ಗಮನಿಸಬಹುದು. ನನ್ನ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿದ್ರಲ್ವಾ ಚಂದ್ರಶೇಖರ್, ಯಾರವನು ಅಂತ ಕೇಳಿದ್ದಾರೆ. ಎರಡ್ ಸಾವಿರದ ಏಳರಲ್ಲಿ ಸಿಎಂ ಆಗಿದ್ದಂತ H D Kumaraswamy Sai Venkateshwara minerals ಅನ್ನೋ ಕಂಪನಿಯೊಂದಕ್ಕೆ ಐನೂರ ಐವತ್ತು ಎಕರೆ ಜಾಗವನ್ನ ನೀಡಿದ್ರು. ಆದ್ರೆ ಆ ಕಂಪನಿಯೇ ಅಸ್ತಿತ್ವದಲ್ಲಿ ಇಲ್ಲ, ಇದು ಫೇಕ್ ಕಂಪನಿ ಅನ್ನೋದು ಕೂಡ ಗೊತ್ತಾಗತ್ತೆ. ನಕಲಿ ಕಂಪನಿಗೆ ಕಾನೂನು ಬಾಹಿರವಾಗಿ ಗಣಿಗಾರಿಕೆ ಜಮೀನನ್ನ ನೀಡಿರೋ ಸಂಬಂಧ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡೋಕೆ ಹಾಗೂ ಆ ಮೂಲಕ ಆರೋಪ ಪಟ್ಟಿ ಸಲ್ಲಿಸೋಕೆ ಅವಕಾಶ ಕೊಡಿ ಅಂತ ಪತ್ರದಲ್ಲಿ ಲೋಕಾಯುಕ್ತ ವಿಶೇಷ ತನಿಖಾ ದಳದ ಅಧಿಕಾರಿಗಳು ರಾಜ್ಯಪಾಲರಿಗೆ ಮನವಿ ಮಾಡ್ತಾರೆ. ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದಂತ ಎಸ್ I T ಅಧಿಕಾರಿಗಳಲ್ಲಿ adgp chandrashekar ಕೂಡ ಇದ್ದಾರೆ. ಸೊ ಈಗ ನಿಮ್ಗೆ ಕುಮಾರಸ್ವಾಮಿ ಯಾಕೆ ಅಧಿಕಾರಿ ಚಂದ್ರಶೇಖರ್ ಮೇಲೆ ಆರೋಪಗಳನ್ನ ಹೊರಿಸ್ತಿದ್ದಾರೆ, ಯಾಕೆ ಏಕಾಏಕಿ ಪ್ರೆಸ್ ಮೀಟ್ ಕರೆದು ಏಕವಚನದಲ್ಲೇ ವಾಗ್ದಾಳಿ ನಡೆಸ್ತಿದ್ದಾರೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿರಬಹುದು. ಇದೇ ಚಂದ್ರಶೇಖರ್ ಅವರು ರಾಜ್ಯಪಾಲರ ಬಳಿ ತನಿಖೆಗೆ ಅನುಮತಿಯನ್ನ ಕೋರಿದ್ರು. ಆದ್ರೆ ರಾಜ್ಯಪಾಲರು ತನಿಖೆಗೆ ಆದೇಶ ನೀಡಿರಲಿಲ್ಲ, ಅದು ಬೇರೆ ವಿಚಾರ. ಸೊ ತನ್ನ ಮೇಲೇನೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರೋಷ್ಟು ಧೈರ್ಯ ಇದೆಯಾ ಅನ್ನೋ ಅರ್ಥದಲ್ಲಿ ನನ್ನ ಎಲ್ಲಾ ಹಗರಣಗಳು ಬ್ಯಾಕ್ ಟು ಬ್ಯಾಕ್ ಹೊರಬಂತಲ್ಲ ಅನ್ನೋ ಫ್ರಸ್ಟ್ರೇಷನ್ ನಲ್ಲಿದ್ದಂಥ ಕುಮಾರಣ್ಣ ದಿಢೀರನೆ ಪ್ರೆಸ್ ಮೀಟ್ ಕರೀತಾರೆ. ಚಂದ್ರಶೇಖರ್ ಅನ್ನೋ ಅಧಿಕಾರಿಯ ಮೇಲೆ ಆರೋಪಗಳ ಸುರಿಮಳೆಯನ್ನೇ ಸುರಿಸ್ತಾ ಇದಾರಾ ಅನ್ನೋ ಅನುಮಾನಗಳು ಸಹ ಈಗ ಕಾಡ್ತಾ ಇದೆ. ಆದ್ರೆ ಒಬ್ಬ ನಿಷ್ಠಾವಂತ ಅಧಿಕಾರಿ ಹೇಗಿರ್ಬೇಕು, ಆರೋಪಿ ಯಾರೇ ಆಗಿದ್ರು ಕೂಡ ಪೊಲೀಸರಿಗೆ ಸಂಬಂಧ ಇರೋದಿಲ್ಲ, ಆತನ್ನ ಕೇವಲ ಆರೋಪಿಯಂತೆ ಮಾತ್ರ ನೋಡ್ಬೇಕು ಅನ್ನೋದನ್ನ adgp chandrashekar ಈ ಪತ್ರದ ಮೂಲಕ ಹೇಳಿದ್ದಾರೆ. ಇಂಥ ದಕ್ಷ ಅಧಿಕಾರಿಗಳ ಸಂಖ್ಯೆ ನಮ್ಮಲ್ಲಿ ಹೆಚ್ಚಾಗಬೇಕಾಗಿದೆ. ತಪ್ಪು ಮಾಡಿದ ವ್ಯಕ್ತಿ ಯಾರೇ ಇರಲಿ, ಆತ ಆರೋಪಿನೋ ಅಥವಾ ಅಪರಾಧಿನೋ ಅಂತ ಪರಿಗಣಿಸೋಕ್ಕಿಂತ ಮುಂಚೆನೆ ಆತನದು ಹೈ ಪ್ರೊಫೈಲ್ ಅಂತ ಕೇಸ್ ಅಂತ ಕನ್ಸಿಡರ್ ಮಾಡುವಂತ ಎಷ್ಟೋ ಅಧಿಕಾರಿಗಳಿಗೆ ಚಂದ್ರಶೇಖರ್ ಒಳ್ಳೆ ಉದಾಹರಣೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.